ತಾವೆಲ್ಲ ಗಮನಿಸಿರಬಹುದು, ಕಾಬಾ ಭವನದ ಸುತ್ತಲೂ ಕೂಡ ತವಾಫ್ ಮಾಡ್ತಾರೆ. ತವಾಫ್ ಅಂತ ಹೇಳಿದ್ರೆ ಪ್ರದಕ್ಷಿಣೆಯನ್ನು ಮಾಡ್ತಾರೆ. ಸಾಮಾನ್ಯವಾಗಿ ಪ್ರದಕ್ಷಿಣೆಯಲ್ಲಿ ಎರಡು ವಿಧ ಇದೆ. ಏನು ಅಂತ ಹೇಳಿದ್ರೆ, ಒಂದು ಬಹುದೇವಾರಾಧನೆಯ ಪ್ರದಕ್ಷಿಣೆ ಎನ್ನುವುದು ವಿರುದ್ಧ ದಿಕ್ಕಿನಲ್ಲಿ ಪ್ರದಕ್ಷಿಣ ಪ್ರದಕ್ಷಿಣೆಯನ್ನು ಮಾಡಲಾಗ್ತದೆ. ಈ ಕಾಬಾದಲ್ಲಿ ಮಾಡುವ ಪ್ರದಕ್ಷಿಣೆಯನ್ನು ಸಾಮಾನ್ಯವಾಗಿ ಬಹುದೇವಾರಾಧಕರು ಮಾಡುವ ತವಾಫಿಗೆ ತವಾಫಿಗೆ ವಿರುದ್ಧ ದಿಕ್ಕಿನಲ್ಲಿ ಮಾಡಲಾಗುತ್ತದೆ ಸಾಮಾನ್ಯವಾಗಿ. ಇದನ್ನು ಯಾಕೆ ಮಾಡಲಾಗ್ತದೆ ಅಂತ ಹೇಳಿದ್ರೆ, ಕೆಲವೊಬ್ಬರು ಇದನ್ನ ಸ್ವಲ್ಪ ವ್ಯತಿರಿಕ್ತವಾಗಿ ವ್ಯಾಖ್ಯಾನಿಸ್ತಾರೆ. ಅಂತ ಹೇಳಿದ್ರೆ, ಇದು ನೀವು ಕಾಬಾ ಭವನವನ್ನು ಆರಾಧಿಸ್ತೀರಿ, ಅಲ್ಲಿರುವ ಕಪ್ಪು ಶಿಲೆಯನ್ನು ಆರಾಧಿಸ್ತೀರಿ ಅಂತಕ್ಕಂಥ ಕೆಲವೊಂದು ಏನ್ ಹೇಳ್ತೇವೆ ಅಪಪ್ರಚಾರ, ಕೆಲವೊಂದು ಅಪವ್ಯಾಖ್ಯಾನಗಳು ಸಹಜವಾಗಿಯೇ ನಡ್ಕೊಂಡು ಬಂದಿದ್ದನ್ನ ನಾವು ಬಹಳ ಕಾಲದಿಂದ ನೋಡಿದ್ದೇವೆ. ನಿಜವಾಗಿಯೂ ಅಲ್ಲಿ ಯಾವುದೇ ಆರಾಧನಾ ಕರ್ಮ ಆರಾಧನೆ ಮಾಡುವುದಲ್ಲ. ಅಲ್ಲಿ ಕಪ್ಪು ಇರುವಂಥ ಕಪ್ಪು ಶಿಲೆ ಏನಿಲ್ಲ, ಹಜರುಲ್ ಅಸ್ವದ್, ಹಜರೆ ಅಸ್ವದ್ ಅಂತ ಏನು ಹೇಳ್ತೇವೆ, ಸ್ವರ್ಗದ ಕಲ್ಲು ಅಂತ. ಅಂದ್ರೆ ಈ ಭೂಮಿಯ ಮೇಲೆ ಹುಟ್ಟಿದ ಮೊಟ್ಟ ಮೊದಲ ಮಾನವ ಪ್ರವಾದಿ ಆದಮ್ರವರು ಆ ಕಲ್ಲನ್ನು ತಂದಿದ್ರು. ಆಮೇಲೆ ಎಷ್ಟೋ ವರ್ಷಗಳ ನಂತರ ಆ ಸಾಮೂಹಿಕ ಪ್ರಾರ್ಥನೆಗೋಸ್ಕರ, ಅಂದ್ರೆ ಮನುಷ್ಯ ಸಾಂಘಿಕ ಜೀವನ ಆರಂಭ ಆದ ನಂತರ, ಅಂದ್ರೆ ಪ್ರವಾದಿ ಆದಮರವರು ಹುಟ್ಟಿ ಸುಮಾರು ನಾಲ್ಕು ಸಾವಿರ ವರ್ಷಗಳ ನಂತರ ಪ್ರವಾದಿ ಇಬ್ರಾಹಿಮರು ಹುಟ್ಟುತ್ತಾರೆ. ಇಬ್ರಾಹಿಮರು ಹುಟ್ಟಿದ ನಂತರ ಮನುಷ್ಯ ಸಾಂಘಿಕ ಜೀವನ ಆರಂಭ ಆದ ನಂತರ ಆ ಶಿಲೆಯನ್ನು ತಂದು ಆ ಕಾಬಾ ಭವನದಲ್ಲಿ ಅವರು ಪ್ರತಿಷ್ಠಾಪಿಸ್ತಾರೆ. ಆ ಕಾಬಾ ಭವನದಲ್ಲಿ ಸ್ವರ್ಗದ ಕಲ್ಲು ಎನ್ನುವ ಕಾರಣಕ್ಕೋಸ್ಕರ ಆ ಕಾಬಾ ಭವನದ ನಾಲ್ಕು ಪಾರ್ಶ್ವಗಳಲ್ಲಿ, ಆ ಮುಖ್ಯ ಪಾರ್ಶ್ವದಲ್ಲಿ ಇದನ್ನ ಪ್ರತಿಷ್ಠಾಪಿಸಲಾಗಿದೆ. ಇದರ ಸುತ್ತಲೂ ಕೂಡ ತವಾಫ್ ಮಾಡ್ತಾರೆ. ತವಾಫ್ ಮಾಡುವುದರ ಬಗ್ಗೆ ಬೇರೆ ಬೇರೆ ಉಲ್ಲೇಖಗಳಿವೆ. ಏನಂತ ಹೇಳಿದ್ರೆ, ಮನುಷ್ಯ ಆ ಏಕದೇವನ ಮುಂದೆ ಸಾಷ್ಟಾಂಗವೆರಗುವಾಗ ಸಾಮಾನ್ಯವಾಗಿ ಕೈಗಳನ್ನು ಮಡಚಿ, ಕಾಲುಗಳನ್ನು ಮಡಚಿ, ತನ್ನ ಇಡೀ ದೇಹವನ್ನು ಭಾಗಿಸುವುದರ ಮೂಲಕ ಒಂದು ಶಕ್ತಿಯ ಮುಂದೆ ಅಥವಾ ಶಕ್ತಿಯನ್ನು ಸಾಂಕೇತಿಕವಾಗಿಸಿಕೊಂಡು ಸಾಷ್ಟಾಂಗವೆರಗುತ್ತಾನೆ. ಆದರೆ ಇಲ್ಲಿ ತವಾಫ್ ಮಾಡುವ ಕರ್ಮ ಏನಿದೆ, ಸಾಮಾನ್ಯವಾಗಿ ಇದು ಗ್ರಹಗತಿಯ ಚಲನೆ ಅಂತ ಹೇಳಿ, ಗ್ರಹಗಳು ಒಂದು ಶಕ್ತಿಯ ಮುಂದೆ, ಈ ಉದಾಹರಣೆಗೆ ನೀವು ಗಮನಿಸಿರಬಹುದು, ಗ್ರಹಮಂಡಲದಲ್ಲಿ ನಮ್ಮ ಗ್ರಹಮಂಡಲ ಏನಾಗ್ತದೆ, ಸೂರ್ಯನನ್ನು ಕೇಂದ್ರವಾಗಿಸಿಕೊಂಡು ಉಳಿದ ಗ್ರಹಗಳೆಲ್ಲವೂ ಕೂಡ ಸುತ್ತುತ್ತವೆ. ಈ ಗ್ರಹಗಳ ಚರ್ಯೆಯನ್ನು ಕೂಡ ಹೀಗೆ ಆರಾಧನೆಯಲ್ಲಿ ಅನುಸರಿಸ್ತಾರೆ. ಗ್ರಹಗಳು ಕೂಡ ಒಂದು ಶಕ್ತಿಯನ್ನ ಆ ರೀತಿಯಲ್ಲಿ ಆರಾಧಿಸ್ತೇವೆ ಅಂತ. ಈಗ ಸಾಷ್ಟಾಂಗವೆರಗುವುದು ಮನುಷ್ಯನಾದ ಕಾರಣ ಮನುಷ್ಯನಿಗೆ ಕೈಕಾಲುಗಳಿವೆ, ಆದರೆ ಗ್ರಹಗಳಿಗೆ ಹಾಗೆ ಆ ಶೇಪಲ್ಲಿ ಇಲ್ಲದಿರುವ ಕಾರಣಕ್ಕೆ ಅವರು ಅವುಗಳು ಒಂದು ಶಕ್ತಿಯ ಸುತ್ತ ಪ್ರವಹಿಸ್ತವೆ. ಅಂದ್ರೆ ಹೆಚ್ಚು ಕಡಿಮೆ ಪ ಪರಿಭ್ರಮಣವನ್ನು ಮಾಡ್ತವೆ, ಪ್ರದಕ್ಷಿಣೆಯನ್ನು ಹಾಕ್ತವೆ ಅಂತಕ್ಕಂಥ ವಿಚಾರ. ಅದನ್ನು ಕೂಡ ಮನುಷ್ಯರು ಅಲ್ಲಿ ಆ ಅಲ್ಲಿ ಅನುಸರಿಸ್ತಾರೆ. ಮೊದಲನೇದಾಗಿ ಇಬ್ರಾಹಿಂ ಅಲೈಹಿಸ್ಸಲಾಂ ಅವರ ಬಲಿದಾನವನ್ನು ಅನುಸರಿಸ್ತಾರೆ. ಎರಡನೆಯದಾಗಿ ಅವರ ಹೆಂಡತಿ ಹಾಜಿರಾರವರ ಆ ನೀರಿನ ಹುಡುಕಾಟಕ್ಕೆ ಸಂಬಂಧಪಟ್ಟ ಹಾಗೆ ಏನು ಕರ್ಮಗಳನ್ನು, ಏನು ಬವಣೆಗಳನ್ನು ಅವರು ಅನುಭವಿಸಿದರು ಸಫಾ ಮತ್ತು ಪರ್ವ ಪಟ್ಟಣ ಪರ್ವತಗಳ ನಡುವೆ, ಅದನ್ನು ಅನುಸರಿಸ್ತಾರೆ. ಮೂರನೇದಾಗಿ ಗ್ರಹಗಳು ಹೇಗೆ ಶಕ್ತಿಯ ಸುತ್ತಲೂ ಕೂಡ ಸುತ್ತುತ್ತವೆ ಎನ್ನುವುದು, ಅದನ್ನು ಕೂಡ ಪ್ರಮುಖ ಆರಾಧನಾ ಕರ್ಮವಾಗಿ ಅನುಸರಿಸ ಅನುಸರಿಸ್ತಾರೆ. ಇದರ ಅರ್ಥ ಬಹಳಷ್ಟು ಜನ ಆಲೋಚಿಸಿದ ಹಾಗೆ ಯಾವುದೇ ಆ ಕಪ್ಪು ಶಿಲೆಗೆ ಆರಾಧಿಸುವುದಲ್ಲ. ಕಪ್ಪು ಶಿಲೆ ಅಲ್ಲಿರುವ ಯಾವುದೂ ಕೂಡ ಆರಾಧ್ಯ ವಸ್ತುಗಳಲ್ಲ. ಆ ಮುಸ್ಲಿಮ ಮುಸಲ್ಮಾನರಲ್ಲಿ ಆರಾಧ್ಯನು ನಿರಾಕಾರನಾಗಿರುತ್ತಾನೆ. ಹಾಗಾಗಿ ಆಕಾರ ಇಲ್ಲಿ ಯಾವುದೂ ಇಲ್ಲ. ಹಜರುಲ್ ಅಸ್ವದ್ ಅಂತ ಏನು ಆ ಸ್ವರ್ಗದ ಕಲ್ಲಿದೆ, ಅದನ್ನ ಸ್ವರ್ಗದ ಕಲ್ಲು ಎನ್ನುವ ಕಾರಣಕ್ಕೋಸ್ಕರ ಅದನ್ನ ಚುಂಬಿಸ್ತಾರೆ ಮತ್ತೆ ಅದನ್ನು ಸ್ಪರ್ಶಿಸ್ತಾರೆ, ಅದರ ಮೇಲೆ ಅಭಿಮಾನ ತೋರಿಸ್ತಾರೆ. ಬಿಟ್ಟರೆ ಅದು ಯಾವುದೇ ಆರಾಧನೆ ಆರಾಧ್ಯ ಎನ್ನುವ ಕಾರಣಕ್ಕೋಸ್ಕರ ಸ್ಪರ್ಶಿಸುವುದಾಗಲಿ ಚುಂಬಿಸುವುದಾಗಲಿ ಅಲ್ಲ. ಮೇಲಾಗಿ ಬಹಳಷ್ಟು ಜನ ಅರಿತುಕೊಂಡಂತೆ ಅದು ಕಲ್ಲು ಕಪ್ಪು ಕಲ್ಲರ್ನಲ್ಲಿ ಇರಲಿಲ್ಲ. ಯಾವಾಗ ಆ ಕಲ್ಲು ಭೂಮಿಗೆ ಬಂತು ಹಾಲಿಗಿಂತಲೂ ಬಿಳುಪಾಗಿತ್ತು ಎನ್ನುವ ಉಲ್ಲೇಖಗಳು ಎಲ್ಲ ಧರ್ಮಗ್ರಂಥಗಳಲ್ಲಿ ನಾವು ಹೆಚ್ಚು ಕಡಿಮೆ ಕಾಣಬಹುದು. ತದನಂತರ ಅದು ಮನುಷ್ಯನ ಪಾಪದ ಕಾರಣದಿಂದಾಗಿ, ಮನುಷ್ಯನ ಕುಕರ್ಮಗಳಿಂದ ಕಾರಣಗಳಿಂದಾಗಿ ಅದು ಬಣ್ಣ ಬದಲಿಸಿಕೊಂಡಿತು ಎಂತಕ್ಕಂಥ ಉಲ್ಲೇಖವಿದೆ. ನಿಜವಾಗಿ ಆ ಕಲ್ಲು ಹತ್ತಿರದಿಂದ ನೋಡಿದರೆ ಕಪ್ಪು ಕಲ್ಲು ಅಲ್ಲ ಅದು, ಅದರಲ್ಲಿ ಬಹಳಷ್ಟು ಬೇರೆ ಬೇರೆ ಬಣ್ಣಗಳು ಇವೆ. ನೀವು ಹತ್ತಿರದಿಂದ ಅದನ್ನು ಝೂಮ್ ಮಾಡಿ ಏನಾದರೂ video ಮಾಡಿ ನೋಡಿದರೆ ಅದರಲ್ಲಿ ಭಿನ್ನ ಭಿನ್ನ ಬಣ್ಣದ ಕಲ್ಲುಗಳ ಒಟ್ಟು ಸಮುಚ್ಚಯವನ್ನು ಒಂದು ಬೆಳ್ಳಿಯ ಕವಚದಲ್ಲಿ ಕಾಬಾ ಭವನದ ಪ್ರಮುಖ ಪಾರ್ಶ್ವವೊಂದರಲ್ಲಿ ಅದನ್ನು ಇಡಲಾಗಿದೆ. ಸೊ ಹಾಗಾಗಿ ಅಲ್ಲಿ ಯಾವುದೇ ಆ ಕಾಬಾ ಭವನವಾಗಲಿ ಅಥವಾ ಆ ಕಾ ಆ ಹಜರುಲ್ ಅಸ್ವದ್ ಆಗಲಿ ಯಾವುದು ಕೂಡ ಆರಾಧ್ಯ ವಸ್ತುಗಳಲ್ಲ. ಆ ಕಾಬಾ ಭವನವನ್ನು ಯಾವಾಗ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹಿಜರಿ ಹತ್ತನೇ ಇಸ್ವಿಯಲ್ಲಿ ಅವರು ಮಕ್ಕಾದಿಂದ ಮದೀನಾಕ್ಕೆ, ಮದೀನಾದಿಂದ ಮಕ್ಕಾಕ್ಕೆ ಬಂದು ಮಕ್ಕಾದ ಆ ಕಾಬಾ ಭವನ ಮತ್ತು ಮಕ್ಕಾದ ಮೇಲೆ ವಿಜಯವನ್ನು ಪ್ರತಿಷ್ಠಾಪಿಸ್ತಾರೆ. ಅದೇ ದಿನ ಮಧ್ಯಾಹ್ನ ಜೋಹರ್ ನಮಾಜ್ ಹೊತ್ತಿಗೆ ಅಲ್ಲಿ ಹಜರತ್ ಬಿಲಾಲ್ ಹಬ್ಷಿ ಅಂತಕ್ಕಂಥ ಒಬ್ಬ ಕರಿಯರವರು, ಅವರು ಕರಿಯ ಮೈ ಬಣ್ಣದ ಒಬ್ಬ ನೀಗ್ರೋ ಅವರು, ಅವರನ್ನು ಆ ಕಾಬಾ ಭವನದ ಮೇಲೆ ಹರಿಸಿ ಆವತ್ತು ಪ್ರಾರ್ಥನಾ ಕರೆಯನ್ನು ಅಂದರೆ ಅಜಾನ್ ಕೊಡಿಸ್ತಾರೆ. ಅಂದರೆ ಇದರ ಮೂಲಕ ನಾವು ಸ್ಪಷ್ಟವಾಗಿ ತಿಳಿಬಹುದು ಏನಂತ ಹೇಳಿ ಹೇಳಿದರೆ, ಆ ಅಲ್ಲಿರುವ ಯಾವುದೇ ವಸ್ತುಗಳು ಆರಾಧ್ಯ ವಸ್ತುಗಳಲ್ಲ. ಅಲ್ಲಿರುವ ಎಲ್ಲ ವಸ್ತುಗಳು, ಎಲ್ಲ ವ್ಯವಸ್ಥೆಗಳು, ಎಲ್ಲ ಕಟ್ಟಡಗಳು, ಎಲ್ಲ ವಿಚಾರಗಳು ಎಲ್ಲವೂ ಕೂಡ ಆರಾಧ್ಯನಿಗೆ ಸಮೀಪಿಸುವ ಕರ್ಮಗಳಿಗೆ ಪೂರಕವಾಗಿ ಮತ್ತು ಸಾಂಕೇತಿಕವಾಗಿ ಇಟ್ಟಿರುವಂತಹ ವಸ್ತುಗಳು. ಅಲ್ಲಿ ಯಾವುದೇ ಲಿಂಗಗಳು, ಬಹಳಷ್ಟು ಜನ ವ್ಯಾಖ್ಯಾನಿಸಿದಂತೆ ಯಾವುದೇ ಲಿಂಗಗಳಾಗಲಿ ಅಥವಾ ಯಾವುದೇ ಮೂರ್ತಿಗಳಾಗಲಿ ಅಥವಾ ಯಾವುದೇ ಬಹುದೇವಾರಾಧಕರು ಸಾಮಾನ್ಯವಾಗಿ ಅನುಸರಿಸುವ ವಿಚಾರಗಳಲ್ಲಿ ಅಲ್ಲಿ ಯಾವುದು ಕೂಡ ಇಲ್ಲ. ಮತ್ತು ಅಲ್ಲಿನ ಕರ್ಮಗಳು ಕೂಡ ಅಲ್ಲಿ ಯಾವುದಕ್ಕೂ ಕೂಡ ಪೂರಕವಾಗಿ ಅಲ್ಲಿ ಇಲ್ಲ ಎನ್ನುವುದು ನಾವು ಸ್ಪಷ್ಟವಾಗಿ ಅಲ್ಲಿನ ಆರಾಧನಾ ಕರ್ಮಗಳನ್ನು, ಧಾರ್ಮಿಕ ವಿಧಿವಿಧಾನಗಳನ್ನು, ಕ್ರಿಯಾವಿಧಿಗಳನ್ನು ಸ್ವಲ್ಪ ಅಧ್ಯಯನ ಮಾಡಿದರೆ ನಾವು ತಿಳಿಬಹುದು. ಸೊ ಹೀಗೆ ಹಜ್ ಸಂದರ್ಭದಲ್ಲಿ ಬಹಳಷ್ಟು ಅಂದರೆ ಮನುಕುಲ ಎಂದೆಂದಿಗೂ ಕೂಡ ನೆನಪಿನಲ್ಲಿ ಉಳಿಯುವ ಮತ್ತು ಏಕದೇವಾರಾಧನೆಯನ್ನು ಹೆಚ್ಚು ಪುಷ್ಟೀಕರಿಸುವ, ಹೆಚ್ಚು ಪುರಸ್ಕರಿಸುವ ಕರ್ಮಗಳನ್ನು ಹೆಚ್ಚಾಗಿ ಹಜ್ ಕರ್ಮದಲ್ಲಿ ಮಾಡ್ತಾರೆ. ತವಾಫ್ ಮಾಡುವಾಗಲೂ ಕೂಡ ಏಕದೇವಾರಾಧನೆಯನ್ನು ಪುಷ್ಟೀಕರಿಸುವ ಒಂದು ಉದ್ದೇಶವೂ ಕೂಡ ಅದರಲ್ಲಿದೆ. ಯಾಕಂತ ಹೇಳಿದರೆ ಒಂದು ವಸ್ತುವಿನ ಮುಂದೆ ಪ್ರದಕ್ಷಿಣೆ ಹಾಕುತ್ತಾರೆ ಅಂದಾಗ ಆ ವಸ್ತು ಆ ವಸ್ತುವಿನ ಘನತೆಯನ್ನು ಎತ್ತಿರ್ತಾರೆ ಮತ್ತು ಆ ವಸ್ತುವಿನ ವಿಶೇಷತೆಯನ್ನು ಪುಷ್ಟೀಕರಿಸುತ್ತಾರೆ ಮತ್ತು ಆ ವಸ್ತು ಆ ವಸ್ತುವಿನ ಆ ಶಕ್ತಿಯ ಮಹಾನತೆಯನ್ನು ಎಲ್ಲರೂ ಒಪ್ಪುತ್ತಾರೆ, ಕೊಂಡಾಡುತ್ತಾರೆ ಎನ್ನುವ ಒಂದು ಸಂದೇಶವೂ ಕೂಡ ಪ್ರದಕ್ಷಿಣೆಗಳಲ್ಲಿ ಬರ್ತದೆ. ಸಾಮಾನ್ಯವಾಗಿ ಪ್ರದಕ್ಷಿಣೆಯ ಉದ್ದೇಶಗಳು ಏನಂತ ಹೇಳಿದ್ರೆ ಸರೆಂಡರ್ ಆಗಿದ್ದೇವೆ ಅಂತ, ನಾವು ಅದಕ್ಕೆ ಅದ ಆ ಸಿಸ್ಟಮಿಗೆ, ಆ ಒಂದು ವ್ಯವಸ್ಥೆಗೆ ನಾವು ತಲೆಬಾಗ್ತೇವೆ ಮತ್ತು ಒಪ್ಪುತ್ತೇವೆ, ಅನುಸರಿಸ್ತೇವೆ, ಅನುಷ್ಠಾನಿಸ್ತೇವೆ ಅಂತಕ್ಕಂಥ ವಿಚಾರ ಇರೋದ್ರಿಂದ ಕಾಬಾಭವನದ ಸುತ್ತಲೂ ಕೂಡ ತವಾಫ್ ಮಾಡಲಾಗ್ತದೆ. ತವಾಫಿನ ಬಗ್ಗೆ, ಈ ಪ್ರದಕ್ಷಿಣೆಯ ಬಗ್ಗೆ ಬೇರೆ ಬೇರೆ ರೀತಿಯಲ್ಲಿ ಕೂಡ ವ್ಯಾಖ್ಯಾನಗಳಿವೆ. ಇದು ಈಗ ನಾನು ಹೇಳಿರುವಂಥ ವ್ಯಾಖ್ಯಾನ ಎಂದು ಬಹಳ ಪ್ರಮುಖವಾದ ವ್ಯಾಖ್ಯಾನ. ಅಲ್ಲಿರುವ ಯಾವುದೇ ಕಲ್ಲಾಗಲಿ ಅಥವಾ ಯಾವುದೇ ಕಟ್ಟಡವಾಗಲಿ ಯಾವುದೂ ಕೂಡ ಯಾರೂ ಕೂಡ ಆರಾಧನೆಯನ್ನು ಮಾಡುವುದಿಲ್ಲ. ಅದು ಕೇವಲ ಅಭಿಮಾನಿಸುವ ವಸ್ತುಗಳು. ಹಜರುಲ್ ಅಸ್ವದನ್ನು ಚುಂಬಿಸ್ತಾರೆ, ಯಾಕೆ ಅಂತ ಹೇಳಿದರೆ ಅದು ಸ್ವರ್ಗದ ಕಲ್ಲು ಎನ್ನುವ ಕಾರಣಕ್ಕೋಸ್ಕರ. ಮೇಲಾಗಿ ಅದು ಕಪ್ಪು ಬಣ್ಣವನ್ನು ಹೊಂದಿಲ್ಲ, ಅದು ಭಿನ್ನ ಭಿನ್ನ ಬಣ್ಣಗಳಲ್ಲಿ ಈಗ ಇದೆ. ಯಾವಾಗ ಹಜರುಲ್ ಅಸ್ವದ್ ಭೂಮಿಗೆ ಬಂದಾಗ ಅದು ಹಾಲಿಗಿಂತಲೂ ಬಿಳುಪಾಗಿತ್ತು ಎನ್ನುವ ಉಲ್ಲೇಖಗಳು ಧರ್ಮಗ್ರಂಥದಲ್ಲಿ ಬಹಳ ಸ್ಪಷ್ಟವಾಗಿವೆ. ಇದೆಲ್ಲ ಅರಿತ ನಂತರ ನಾವು ತಿಳಿದುಕೊಳ್ಳಬೇಕಾದ ವಿಚಾರ ಏನು ಅಂತ ಕೇಳಿದರೆ, ಏಕದೇವತ್ವದ ಸಿದ್ಧಾಂತದಲ್ಲಿ ಯಾವುದೇ ಮೂರ್ತಿ ಪೂಜೆಯಾಗಲಿ ಅಥವಾ ಯಾವುದೇ ವಸ್ತು ಪೂಜೆಯಾಗಲಿ ಅಥವಾ ಯಾವುದೇ ಅದಕ್ಕೆ ಅದರ ರೀತಿಯ ಸಮಾನ ಪೂಜೆಗಳಾದ ಆ ಪೂಜೆಗಳು ಅಥವಾ ಪರಿಕ್ರಮಗಳು ಅಥವಾ ಏನು ಹೇಳ್ತಾರೆ ಧಾರ್ಮಿಕ ವಿಧಿವಿಧಾನಗಳು ಸಾಮಾನ್ಯವಾಗಿ ಇರುವುದಿಲ್ಲ. ಇದರರ್ಥ ಇನ್ನೊಂದು ಧರ್ಮದ ಕ್ರಿಯಾವಿಧಾನಗಳನ್ನು ಅವಮಾನಿಸುವುದಂತಲ್ಲ. ಸಾಮಾನ್ಯವಾಗಿ ಇದು ಅಪಪ್ರಚಾರ ಮತ್ತು ಅಪವ್ಯಾಖ್ಯಾನವಾದಾಗ ಆ ಕ್ರಿಯಾವಿಧಿಗಳು ಮತ್ತು ಆ ಧಾರ್ಮಿಕ ವಿಧಾ ವಿಧಿವಿಧಾನಗಳು ಏನು ಎಂತಕ್ಕಂಥ ವಿಚಾರಗಳನ್ನು ಕುತೂಹಲ ಇದ್ದವರಿಗೆ ಮತ್ತು ಪ್ರಶ್ನೆ ಇದ್ದವರಿಗೆ ಅರಿ ಅರಿಯಿಸುವ ಒಂದು ಪ್ರಯತ್ನ ಇದು.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.